ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ನೇರ ಪ್ರಸಾರದಲ್ಲಿ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜ್ ಪಡ್ಕೊಂಡಿದ್ದಾರೆ. ದತ್ತರಾಜ್, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳ್ತೀರಿ? ಕನ್ನಡದ ಬಗ್ಗೆ ಅವಮಾನ ಮಾಡುವಂತಹ ವಿಚಾರ ನಡೆದಿದೆ ಆರ್ ವಿ ಕಾಲೇಜಲ್ಲಿ, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ದತ್ತರಾಜ್.
ಪ್ರಮೋದ್, ಕನ್ನಡ ಭಾಷೆ ಅನ್ನೋದು ಕರುನಾಡ ಕೋಟೆ ಇದ್ದ ಹಾಗೆ. ಆ ಕೋಟೆಯ ಒಂದೊಂದು ಕಲ್ಲನ್ನು ಕೂಡ ಈಗ ಸರ್ಸ್ಕೊಂಡು ಬರುವಂತಹ ಕೆಲಸಗಳನ್ನ ನಾವೇ ಮಾಡ್ತಾ ಇದ್ದೀವಿ. ಅಂದರೆ ಹೊರಗಡೆಯಿಂದ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥವ್ರು ಸಾಕಷ್ಟು ಬಾರಿ ಕನ್ನಡದ ಬಗ್ಗೆ ಅವಹೇಳನತರವಾದಂತಹ ರೀತಿಯಲ್ಲಿ ಹೇಳಿಕೆಯನ್ನು ಕೊಡುವಂಥದ್ದು, ಅವಾಚ್ಯವಾಗಿ ನಿಲ್ಲಿಸುವಂತಹ ಕೆಲಸಗಳನ್ನು ಕೂಡ ಮಾಡಿದರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ತಕ್ಷಣಕ್ಕೆ ಕನ್ನಡ ಪರ ಹೋರಾಟಗಾರರು ಎತ್ ತಮ್ಮದೇ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅದಕ್ಕೆ ಕ್ಷಮೆ ಕೇಳುವಂತಹ ಕೆಲಸಗಳನ್ನು ಕೂಡ ಮಾಡಿದರು. ಅಂದರೆ ಯಾರ್ಯಾರು ವ್ಯಕ್ತಿಗಳು ತಪ್ಪು ಮಾಡಿದ್ದಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಮೆ ಕೇಳುವಂತಹ ಕೆಲಸವನ್ನು ಕೆಲ ವ್ಯಕ್ತಿಗಳು ಮಾಡಿದರು. ಈಗ ಶಿಕ್ಷಣ ಸಂಸ್ಥೆಗಳು ಅಂದರೆ ಇಲ್ಲಿ ಉದ್ಯಮವನ್ನು ಶಿಕ್ಷಣ ಸಂಸ್ಥೆಯಲ್ಲೇ ಉದ್ಯಮವನ್ನು ಹುಡ್ಕೊಂಡಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಈಗ ಕನ್ನಡವನ್ನು ಎನ್ನಡ ಅನ್ನೋ ರೀತಿಯಲ್ಲೂ ಕೂಡ ಹೋಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಕನ್ನಡವನ್ನು ಎಲ್ಲೂ ಕೂಡ ಬಳಕೆ ಮಾಡುವಂಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ರೀತಿಯ ವಿಚಾರಗಳಾದರೆ ಈಗ ಮೇನ್ ಆಗಿ ಘಟನೆಯ ಬಗ್ಗೆ ಬರೋಣ. ಈ ಏನು ಕೋಣನಕುಂಟೆ ಬಳಿ, ಬೆಂಗಳೂರಿನ ಕೋಣನಕುಂಟೆ ಏನಿದೆ ಆ ಒಂದು ಭಾಗದಲ್ಲಿ ಈ R V P U college ಅಂತಿದೆ. ಆ ಪಿ ಯು ಕಾಲೇಜ್ನಲ್ಲಿ ಉಪನ್ಯಾಸಕರಾಗಿರ್ತಕ್ಕಂಥ ರೂಪೇಶ್ ಪುತ್ತೂರ್ ಅವರು ಇರ್ತಾರೆ. ಅವರು ರಾಸಾಯನಿಕ ಶಾಸ್ತ್ರ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ದಿನದ ಹಿಂದೆ ತಮ್ಮ ವಿದ್ಯಾರ್ಥಿಗಳ ಜೊತೆ ಮಾತುಕತೆ ಅಂದರೆ ಅಲ್ಲೇ ಪಾಠ ಪ್ರವಚನ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಆ ಒಬ್ಬ ವ್ಯಕ್ತಿ ವಿದ್ಯಾರ್ಥಿ ಬಂದು ನೇರವಾಗಿ ಕನ್ನಡದಲ್ಲೇ ಪ್ರಶ್ನೆಯನ್ನು ಕೇಳುವಂತಹ ಕೆಲಸವನ್ನು ಮಾಡ್ತಾನೆ. ಅದಕ್ಕೆ ಕನ್ನಡದಲ್ಲೇ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ರೂಪೇಶ್ ಅವರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಪಕ್ಕದಲ್ಲೇ ಇರತಕ್ಕಂಥ ಒಬ್ಬ ವಿದ್ಯಾರ್ಥಿ ನನಗೆ ಕನ್ನಡ ತಿಳಿಯಲ್ಲ, ಇಂಗ್ಲೀಷ್ನಲ್ಲಿ ಯಾಕೆ ಮಾಡಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿ ಅಡ್ಮಿನಿಸ್ಟ್ರೇಷನ್ಗೂ ಕೂಡ ತಿಳಿಸುವಂತಹ ಕೆಲಸವನ್ನು ಮಾಡ್ತಾರೆ. ಈ ವಿಷಯ ಅಡ್ಮಿನಿಸ್ಟ್ರೇಷನ್ ಆಡಳಿತ ಮಂಡಳಿಗೆ ತಿಳಿತಾ ಇದ್ದಂತೆ ರೂಪೇಶ್ ಅವರನ್ನ ಕರೆಸಿ ರಾಜೀನಾಮೆ ಪಡೆಯುವಂತಹ ಕೆಲಸವನ್ನು ಮಾಡ್ತಾರೆ. ಅದಲ್ಲದೆ ರಾಜೀನಾಮೆ ಕೊಡಲ್ಲ ಅಂತ ಹೇಳಿದಾಗ ನಿಮ್ಮ ಮಗಳು ಕೂಡ ಇದೇ ಒಂದು ಸಂಸ್ಥೆಯಲ್ಲಿ ಏನು ಓದ್ತಾ ಇದ್ದಾಳೆ, ಆಕೆಗೆ ಟಿ ಸಿ ಹಾಗೆ ಉಳಿದಿರ್ತಕ್ಕಂಥ ಮಾರ್ಕ್ಸ್ ಕಾರ್ಡ್ಗಳನ್ನು ಕೊಡಲ್ಲ ಅಂತ ಬೆದರಿಕೆ ಹಾಕುವಂತಹ ಕೆಲಸಗಳು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಹೆದರಿದಂತಹ ರೂಪೇಶ್ ಅವರು ತಕ್ಷಣಕ್ಕೆ ರಾಜೀನಾಮೆ ಕೊಡ್ತಾರೆ. ಅದಾದ ಬಳಿಕ ತನಗಾದಂಥ ಅನ್ಯಾಯವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹೇಳುವಂತಹ ಕೆಲಸಗಳನ್ನು ಮಾಡ್ತಾರೆ. ಅಂದ್ರೆ ಈ ರೀತಿಯಾಗಿ ನಾನು ರಾಜೀನಾಮೆ ಕೊಡೋದಕ್ಕೆ ಕಾರಣ ಕನ್ನಡ ಮಾತಾಡಂಗಿಲ್ಲ ಅಂತ ಹೇಳಿ ಆಡಳಿತ ಮಂಡಳಿ ಹೇಳ್ತು. ಒಂದು ವಾರ್ನಿಂಗ್ ಕೊಡುವಂತಹ ಕೆಲಸಗಳು ಮಾಡ್ಬೋದಿತ್ತು, ಆದ್ರೆ ಅದ್ಯಾವುದನ್ನು ಮಾಡ್ದೇನೆ ನನ್ನನ್ನ ಕೆಲಸದಿಂದ ವಜಾ ಮಾಡುವಂಥದ್ದು, ರಾಜೀನಾಮೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಮಾಡಿದ್ರು ಅಂತ ಹೇಳಿ ಹೇಳ್ತಾ ಇದ್ದಂತೆ ಕೆಲ ಕನ್ನಡ ಪರ ಸಂಘಟನೆಯವರು ಇದಕ್ಕೆ ತಮ್ಮ ಒಂದು ಧ್ವನಿಯನ್ನ ಕೂಡಿಸುವಂತಹ ಕೆಲಸವನ್ನು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟ ಕನ್ನಡ ವಿಚಾರ ಬರ್ತಾ ಇದ್ದಂತೆ ಒಳಗಡೆ ಆಡಳಿತ ಮಂಡಳಿಗೆ ಮೈನಡ್ಕ ಬರೋದಕ್ಕೆ ಶುರುವಾಗುತ್ತೆ. ಅದೇ ಒಂದು ಕಾರಣಕ್ಕೆ ಒಂದು ವೇಳೆ ಇವ್ರನ್ನ ರಾಜೀನಾಮೆ ಕೊಡಿಸಿದ್ದು ಸರಿನೇ, ಆದರೆ ಇದು ಕನ್ನಡ ಪರ ಸಂಘಟನೆಯವರು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಿ ನಮ್ಮ ಒಂದು ಸಂಸ್ಥೆಯ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಅಲ್ಲಿ ಲೈಸೆನ್ಸ್ ಅನ್ನು ಕೂಡ ಕಿತ್ಕೋಬಹುದು ಅನ್ನೋ ಕಾರಣಕ್ಕೋಸ್ಕರ ಹೆದರಿದಂಥ ಅಲ್ಲಿನ ವ್ಯಕ್ತಿಗಳು ಆಡಳಿತ ಮಂಡಳಿಯ ವೆಂಕಟೇಶ್ ಅನ್ನೋ ಪ್ರಾಂಶುಪಾಲರೇನಿದ್ದಾರೆ ಅವರು ನೇರವಾಗಿ ಅದನ್ನು ರಾಜೀನಾಮೆಯನ್ನು ಹಿಂಪಡೆದು ತಾವು ಸರಿಯಾಗಿದ್ದೀವಿ ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಅಂದರೆ ಇಲ್ಲಿಗೆ ನಾವು ಇದನ್ನು ನಿಲ್ಲಿಸೋದು ಸರಿಯಲ್ಲ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಇಂತಹ ವಿದ್ಯಾಸಂಸ್ಥೆಗಳಲ್ಲಿ ಕನ್ನಡವನ್ನು ಮಾತಾಡ್ದೇನೆ ಕನ್ನಡ ಬಳಸಿದ್ರೆ ಫೈನ್ಗಳನ್ನು ಹಾಕುವಂತಹ ಒಂದು ಕೆಲ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಅಂತಹ ಒಂದು ಶಿಕ್ಷಣ ಸಂಸ್ಥೆಗೆ ಈ ರೀತಿಯಾದಂಥ ಪದೇ ಪದೇ ಏನು ಈ ರೀತಿಯಾದ ಸಮಸ್ಯೆಗಳನ್ನು ಮಾಡಿಕೊಂಡು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ನಡ್ಕೊಳ್ಳುವಂಥದ್ದು, ಕನ್ನಡ ಮಾತಾಡಿದವರನ್ನ ರಾಜೀನಾಮೆ ಕೊಡಿಸುವಂತಹ ಕೆಲಸಗಳು ಮಾಡಿದರೆ ಇದ್ರ ಬಗ್ಗೆ ಏನು ಶಿಕ್ಷಣ ಸಚಿವರು ಗಮನ ಹರಿಸಬೇಕಾಗತ್ತೆ. ಆದಷ್ಟು ಬೇಗ ಅಂತಹ ಒಂದು ಶಿಕ್ಷಣ ಸಂಸ್ಥೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಆರೋಪಗಳು ಬಂದರೆ ಅದು ಸಾಬೀತಾದರೆ ತಕ್ಷಣಕ್ಕೆ ಅಲ್ಲಿನ ಒಂದು ಶಿಕ್ಷಣ ಸಂಸ್ಥೆಯ ಒಂದು ಲೈಸೆನ್ಸನ್ನು ರದ್ದು ಮಾಡಬೇಕಾಗತ್ತೆ. ಇನ್ನು ಸರ್ಕಾರಿ ಲ್ಯಾಂಡ್ಗಳನ್ನು ಕೂಡ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಶಿಕ್ಷಣ ಸಂಸ್ಥೆಗಳು ಮಾಡ್ತಾರೆ. ಅಂತಹ ಶಿಕ್ಷಣ ಸಂಸ್ಥೆಗಳಿಗೆ ಇಂತಹ ಸರ್ಕಾರಿ ಲ್ಯಾಂಡ್ಗಳನ್ನು ಕೊಡುವಂತಹ ಕೆಲಸಗಳನ್ನು ಕೂಡ ಮಾಡಬಾರ್ದು. ಒಟ್ಟಿನಲ್ಲಿ ಹೇಳೋದಾದರೆ ಇಂತಹ ಒಂದು ವಿಚಾರಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲ ಶಿಕ್ಷಣ ಸಂಸ್ಥೆಯಲ್ಲಿ ಇಂಗ್ಲೀಷು ಹಿಂದಿ ಅಂತ ಹೇಳಿ ಓಡಾಡ್ತಾ ಇದ್ದಾರೆ, ಆದರೆ ಕನ್ನಡ ಅನ್ನೋ ವಿಚಾರಗಳನ್ನ ಎಲ್ಲೂ ತೆಗೆಯಂಗಿಲ್ಲ. ಎಲ್ಲೆಲ್ಲೋ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು ಇಲ್ಲಿ ಆಟಾಟೋಪವನ್ನು ತೋರಿಸ್ತಾ ಇದ್ದಾರೆ. ಅಂಥವರಿಗೆ ಸರಿಯಾದ ಕಡಿವಾಣ ಹಾಕುವಂತಹ ಕೆಲಸಗಳಾಗಬೇಕು. ಮತ್ತು ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಕೆಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಘಟನೆಗಳು ಆಗದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕಾಗುತ್ತೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.